ಶುಂಠಿ ಅಂತ ಕೇಳ್ತಿದ್ರು ರೈತರು.
ನೋಡಿ.
ಇಲ್ಲೇ ಇದೆ ಕಲ್ಲು ಕಲ್ಕೆಬ್ಬೆ.
ಅಲ್ಲೇ ಗುದ್ಲಿ ಮನೆ ತಗೊಂಡೋಗ್ಬಿಟ್ಟದ.
ಮಣ್ಣು ಹಾಕ್ಸಿಲ್ಲ ಮತ್ತೆ.
ಇಲ್ಲ, ಮೊದಲು ಮಣ್ಣು ಹಾಕ್ಸಿದ್ದೆ ಈಗ ಒಂದು 2 ತಿಂಗಳಲ್ಲಿ.
ಹ್ಞೂ ಹ್ಞೂ
2 ತಿಂಗಳು 3 ತಿಂಗಳಾಯ್ತು. ಕೊಟ್ಬಿಡೋಣ ಅಂದ್ಬಿಟ್ಟು ಸುಮ್ಮನಿದ್ದೆ.
ಹ್ಞೂ
ಆಮೇಲೆ ಇದಾಯ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ನಿಲ್ಲಿಸ್ಬಿಟ್ಟೆ.
ಎಲ್ಲ ರಿವರ್ಸ್ ಆತಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿರ.
ಹಾಂ,
ನಾನು ಎಲ್ಲ ರೈತರಿಗೂ ಹೇಳಿದೆ, 1900 ರೂಪಾಯಿ ರೇಟ್ ಇದ್ದಾಗ ಕೊಡ್ರಿ ಈ ವರ್ಷ, ಅದೇ ಟಾಪ್ ರೇಟು ಅಂತ. ಕೆಲವ್ರು ಅರ್ಧ ಕೊಟ್ಟರು, ಕೆಲವ್ರು ಅರ್ಧ ಕೊಡಲಿಲ್ಲ.
ನಾವು 1700 ಕೊಟ್ಟೆ ಬಿಟ್ಟು
ಕೊಟ್ಬಿಟ್ಟು 1700ರಲ್ಲಿ ಪೂರ ಒಂಚೂರು ಮಾಡಿ.
ವಾಸಿಂಗು.
ಅಲ್ಲಿ ನೀರು ಹೊಡೆಯೋಕೆ ಉಂಟು, ಅದಕ್ಕೆ ಮೆಕ್ಯಾನಿಕ್ ಬರೋಕ್ಕೆ ಬಿಟ್ಟು ಇಲ್ಲಿ ಬಂದೆ.
ಎತ್ತಣ ಪೂರ್ತಿ ಒಂದ.
ಎತ್ಲಾ
ಹ್ಞೂ, ಬೆಲ್ಟ್ ಐತೆ ಎಲ್ಲ ನೋಡೋಣ.
ನೋಡಿ ನೋಡಿ, ಅದೇನಿಲ್ಲ, ಕಣ್ಣೆಲ್ಲ ಚೆನ್ನಾಗಿರ್ತದೆ ಅಲ್ಲ, ಆ ಕಡೆ ಒಂದು ಸ್ವಲ್ಪ ಸಿಗುತ್ತೆ.
ಕಣ್ಣೆಲ್ಲ ಏ ಅದ್ರಲ್ಲಿ ಎರಡು ಮಾತಿಲ್ಲ ಬಿಡು. ಇವ್ರಿಗೆ ಕೊಟ್ಟು ಕಳ್ಸಿನಲ್ಲ ಕೊಡಗುನವರಿಗೆ, ಸ್ವಾಮಿಣ್ಣುಂದ.
ಹಾಂ ಹ್ಞೂ,
ಹೋಸತಿ ಕೊಡಗುನವ್ರಿಗೆ ಕಿತ್ತಿದ್ದು ಅಲ್ಲೇ ಆ ಫ್ಲ್ಯಾಟ್ ಪೂರ್ತಿ 1 ಎಕರೆಲಿ ಎಲ್ಲ ಬಿತ್ತನೆ ಶುಂಠಿ.
ಹ್ಞೂ, ಬಿತ್ತನೆ ಶುಂಠಿ ಒಳ್ಳೇದು ಬಿಡಲ್ಲ. ಎತ್ತು ಬಂದು ನೀನು
ಹಿಮಾಚಲ ಇದು.
ಅಲ್ಲ ಅಲ್ಲ, ಇದು ರಿಗೋಡಿ.
ಇಲ್ಲಿ ಕೊಡಿ ಇದು
ಇಲ್ಲಿ ಯಾರು ಹಿಮಾಚಲ್ ಬೆಳೆಯಲ್ಲಪ್ಪ, ಏನಿದ್ರು ನಮ್ಮ ಶಿಕಾರಿಪುರ, ಶಿವಮೊಗ್ಗ ಆ ಸೈಡೇ ಜಾಸ್ತಿ.
ಆ ಕಡೆ ಬೆಳೆಯೋದು.
ಅವ್ರು 6 ಎಕರೆ ಶಿಕಾರಿಪುರದಲ್ಲಿ 6 ಎಕರೆ, ಸವಣೂರು.
ಓ ನಿಧಾನ ನಿಧಾನ ಮಣ್ಣು ಹಾರತ್ ನೀನು.
ಹಿಂಗೆ ಗುದ್ಲಿ ತಾಮನ್ ಇಕ್ಕೊಂಡಿರ್ತೀಯ ಅಂತ ಸುಮ್ಮನೆ ನಾನು.
ಇಲ್ಲ ಅಲ್ಲಿ ತಂದ್ಬಿಡ್ಲ, ಇಲ್ಲಿ ಈ ಕಡೆ ಲಾಸ್ಟ್ ಮನೇಲಿ ಇಸ್ಕೊಬರೋಣ.
ಬಿಡು ತಡಿ, ಹಾಕ್ ತೆಗಿ.
ಮಲ ಟೈಟ್ ಆಗದೋಗಿದ್ರೆ ಶುಂಠಿ ಎತ್ಬಿಡ್ಬೋದು.
ಹ್ಞೂ
ಟೈಟ್ ಆಗಿರೋದ್ರಿಂದ
ಹ್ಞೂ ಬೆಲ್ಟ್ ಹೋಯ್ತೆ,
ಈ ಕಡೆಗೆ ಒಂದು ಸ್ವಲ್ಪ ನಳ್ಳಲ್ಲಿ ಕಮ್ಮಿ ಇದೆ.
ಬೇರೆ ತೆಗಿಯೋಣ. ಬೆಲ್ಟ್ ಹೋಯ್ತೆ.
ಇಲ್ಲಿ ಇಲ್ಲಿ ಬರ್ತದೆ ಬಾ ಮನೇಲಿ
ಹೋಗೈತೆ ಇದು.
ಹ್ಞೂ, ಬೆಲ್ಟ್ ಹೋಯ್ತೆ ನೋಡು.
ಸೈಡಲ್ಲಿ
ಚೂರು ಹತ್ತ ಒಳಕ್ಕೆ
ಸರಿ ಸರಿ,
ಬೆಲ್ಟ್ ಹೋಯ್ದ್ರೆ ಬಿತ್ತನೆ ತಾಣಲ್ಲ.
ಬ್ಯಾಡೆ ಅಥವಾ ಒಂದು ಏನು ಬೆಳ್ತರ್ಸ ಹೋಗಂಗಿಲ್ವಲ್ಲ.
ಬಿತ್ತನೆ ಕೊಟ್ಮೇಲೆ ನೆನೆಸ್ಕೋಬೇಕು,
ಹಾಂ ಹಾಂ,
ಎಡಿ ಬೆಲ್ಟು ಗಟ್ಟಿ ಇದ್ದಷ್ಟು.
ಅರ್ಥ ಆತಾ? ಗಟ್ಟಿ ಅಡಿ ಬೆಲ್ಟ್ ಗಟ್ಟಿ ಇದ್ದರೆ ಮಾತ್ರ ಬಿತ್ತನೆ ಸೆಲೆಕ್ಟ್ ಮಾಡೋದು.
ಸರಿ ಸರಿ.
ಅದಕ್ಕೆ ನಿನ್ನ ಗುದ್ಲಿತ ಇಲ್ಲ, ಗುದ್ಲಿನೇ ತರೋಗೋಣ ಹೋಗಿ ಒಂದು ಹೆಜ್ಜೆ ತಗೊಂಬ.
ಒಂದು ದೊಡ್ಡದೊಂದು ಕಡ್ಡಿ ಕೊಡ್ಲಾ? ತಂದ್ಬಿಡ್ಲಾ?
ತಂದುಬಿಟ್ರೆ ಚಂದ.
ಆಯ್ತು, ಇಲ್ಲ ತಿಂತ ಇಲ್ಲಿ ಕೆಲಸ ಮಾಡ್ತಾರಲ್ಲ.
ಸೆತ್ತೆ ಕಂಟ್ರೋಲ್ ಮಾಡ್ಕೋಬೇಕಿತ್ತು.
ಯಾರು ಇಲ್ಲಿ ಕಂಟ್ರೋಲ್ ಮಾಡಲ್ಲ ಸೆತ್ತೆ, ಎಲ್ಲ ಹಿಂಗೆ ಬಿಟ್ಕೊಳೋದು. ಇನ್ನೂ ನೆಕ್ಸ್ಟ್ ಫ್ಲ್ಯಾಟ್ಗಳಿಗೆ ಹೋದ್ರೆ ನೀನು ಹೆದ್ರಿಕೆಂತೀಯ. ನೆಕ್ಸ್ಟ್ ಫ್ಲ್ಯಾಟ್ಗಳಿಗೆ ಹೋದ್ರೆ ಒಳಿಕೆ ಹೋಗಕ್ಕಾಗಲ್ಲ.
ಚೆನ್ನಾಗಿ ಕವರ್ ಆಗುತ್ತೆ ಸರ್ ಇದು ಶುಂಠಿ.
ಓಯ್, ಒಳ್ಳೆ ಬಿತ್ತನೆ, ಒಳ್ಳೆ ಬಿತ್ತನೆ. ಹೋದ್ ಸತಿ ಕೊಟ್ಟು ಕಳ್ಸಿದ್ನಲ್ಲ ನಾನು, ಒಳ್ಳೆ ಇಳುವರಿ ಬಂತು, ಅದಕ್ಕೆ ಕರ್ಕೊಂಬಂದಿದ್ದು ಫಸ್ಟು.
ಹ್ಞೂ,
ಇಲ್ಲಿ ಮೇಲೆ ಇನ್ನೊಬ್ಬರು ಇದ್ದಾರೆ, ಇವರ ಅಣ್ಣ.
ಬೆಲ್ಟ್ ನೋಡ್ಬಂದ್ರೆ
ಹೋಗ್ತಾ ಇದೆ.
ಫಸ್ಟು ಬೆಲ್ಟ್ ನೋಡ್ಬೇಕು ತಾತ.
ಬೆಲ್ಟ್ ಬಂದಿಲ್ಲ.
ಹ್ಞೂ,
ಎತ್ತುವಾಗಲೇ ಎತ್ತಬೇಕು ನೀನು.
ಎತ್ತಬೇಕಾದ್ರೆ ನೋಡ್ಬೇಕಲ್ಲಿ ತಳ.
ಇಲ್ಲೇ
ಇಲ್ಲ ಅದೇ
ಹಾಂ, ಐತೆ.
ಬೆಲ್ಟ್.
ಇದು ಅದೇ ಬೆಲ್ಟ್ ಬಂದಿಲ್ಲ ಇಲ್ಲೇ.
ಹ್ಞೂ, ಹಾಂ ಐತೆ ಬೆಲ್ಟ್. ಕಣ್ಣು ನೋಡ್ಕೊಳ್ರಿ, ನೀರು ಹೊಡೆದಿಲ್ಲ, ಕಣ್ಣು ಬಂದಿಲ್ಲ ಇನ್ನೂ.
ಹ್ಞೂ, ಕಣ್ಣವೇ ಸರ್ ಇಲ್ಲಿ ಕಣ್ಣವೇ ಬಾ
ಕಣ್ಣು ಬರ್ತವೆ ಅಂತ ತಲೆ ಕೆಡಿಸ್ಕೊಳಂಗಿಲ್ಲ. ಹ್ಞೂ ಹ್ಞೂ, ನಿಮ್ಮ ಜಾಗಕ್ಕೆ ಇದು ಸೂಕ್ತ.
ಫುಲ್ ಕರಿ ಮಣ್ಣು ನಮ್ಮದು.
ದಶರಥಣ್ಣ ಬಾ, ಏನು ಬೇಡ, ಐತೆ ಬಾ ಬೆಲ್ಟೆಲ್ಲ. ಹ್ಞೂ,
ಇಲ್ಲ, ಬರ್ತದಾಗ ಬನ್ನಿ.
ಇಲ್ಲ ಇಲ್ಲ ಬಾ. ಆ ಕಡೆ ಮುಂದೆಲ್ಲಾರು ಅಂತ ನೋಡು.
ಮುಚ್ಚಪ್ಪ.
ಹ್ಞೂ, ಶುಂಠಿ ಓಕೆನಾ ನಿಮಗೆ?
ಹಿಂಗೆಲ್ಲ ಶುಂಠಿ.
ಮರಿಗಳ ಸಂಖ್ಯೆ ಎಷ್ಟೈತೆ ನೋಡ್ರಿ, ಫುಲ್ ಗಿಡ ಐತೆ ನೋಡು. ಹಂಗೆ ಬರ್ಬೇಕು ಶುಂಠಿ ಒಂದೊಂದು ಬೆಡ್ಡೆ.
ಹಾಂ
ಈಗ ನಾವು ಇದ್ರಲ್ಲಿ ಕೊಡ್ಸಿದ್ನಲ್ಲ ಅಲ್ಲಿ ಕಪ್ನೆಲ ಇಲ್ಲ, ನಿಮಗೆ VC form ಹತ್ರ ಒಳ್ಳೆ ಶುಂಠಿ 56 ಮರಿ ಬಂದಿದ್ದು, ವಿಡಿಯೋ ಹಾಕಿದ್ನಲ್ಲ
ಅದೇ ಫೋಟೋ ಹಾಕಿದ್ರಲ್ಲ ಅದು
ಸರ್, ಇದು ಮಂಡ್ಯ.
ಮಂಡ್ಯ.
ಭಾಳ ಚೆನ್ನಾಗದೆ ಅದು.
ಹಾಂ
ಆಮೇಲೆ ಬಿತ್ತನೆ ಹೆಂಗೈತೆ ಅದು, ಸೂಪರ್ ಬಿತ್ತನೆ.
ಸರ್, ಬೆಂಗ್ಳೂರಿಗೆ ಹೋಗಿದೆ
ಸಿಕ್ಕಾಪಟ್ಟೆ
ಬೆಂಗಳೂರವ್ರಿಗೆ ಅದನ್ನೇ ಸೆಲೆಕ್ಟ್ ಮಾಡಿದ್ದೀನಿ ಈ ಸತಿ ಆನೆಕಲ್ಲರಿಗೆ.
ಕಣ್ಣು ಅಂದ್ರೆ ಕಣ್ಣಲ್ಲ ಅದರಲ್ಲಿ,
ಸರ್.
ಹಾಂ
ಬೆಂಗ್ಳೂರಿಗೆ ಹೋಗಿದೆ ಸರ್ ನಾನು IIHRಗೆ
ರುಚಿ ಕಣ್ಣಿಲ್ಲ ಅದರಲ್ಲಿ. ಆ ಶುಂಠಿ
ಹ್ಞೂ, ಹೋಗಿದ್ರಾ?
ತೊಳಿ ಇದ್ರಲ್ಲಿ ಬೇಕಾರೆ.
ಹೋಗಿದ್ದೆ.
IHRಗೆ ಹೋಗಿ ತಂದ ಬೀಜನ ಅರ್ಕ ಸಾಮ್ರಾಟ.
ಯಾವ್ದನ್ನ ತಂದ್ರ ಹಾಕಿರೋದ್ರ ಟೊಮೆಟೊ?
ತಂದು ಹಾಕ್ಸಿ ಬಿಟ್ಟ.
ಈಗ ಉಯ್ಸಿದ್ದೀನಿ, ನಿನ್ನೆ ಉಯ್ಸಿದ್ವಿ.
ನಾನು ಹಾಕಿದ್ದೀನಿ 300 ಗುಣಿ.
ಅರ್ಕ ಸಾಮ್ರಾಟ್ ಪೂರ್ತಿ ಒಂದು 6,000
1 ಎಕರೆ
ಹೋದ್ ಸತಿ ಹಾಕಿದ್ದವ್ರದ್ದೆಲ್ಲ ಹೆಂಗ್ ಬಂತು ಟೊಮೆಟೊ ಸಾಮ್ರಾಟು?
ಏನ ಸಾಮ್ರಾಟ್ ಹಾಕ್ಲಿಲ್ಲ
ಸಾಮ್ರಾಟ್
ಹ್ಞೂ, ಹಂಗಾರೆ ನೀವು ಬೆಡ್ಡಿಗೆಲ್ಲ ಸಮೃದ್ಧಿ ಕೊಡ್ಕೊಳ್ರಿ.
ಬೆಂಗ್ಳೂರಿಗೆ.
ಈಗ ಸಸಿ ಉಯ್ಸಿದ್ದೀನಿ ಅಂದ್ರಲ್ಲ, ಬೆಡ್
ಹಾಂ
ಮೆಣಸಿಗೆ ಮೆಣಸಿಗೆ ನೋಡಿ, ಒಳ್ಳೇದು ಮೆಣಸಿಗೆ ಕೊಡಿ ನಮ್ಗೆ.
ರೆಡಿ ಮಾಡ್ಕೊಂತೀರಲ್ಲ ಟೊಮೆಟೊ ಎತ್ರಿ.
ಆ ಕಡೆ ನೋಡಿ ಸರ್, ಇನ್ನೊಂದು ಸ್ವಲ್ಪ ನೋಡಿ.
ಈ ಸತಿ ಕೃಷ್ಣ ಓಡ್ತಾವ.
ನೀವು 3ನೇ ತಿಂಗಳ ಎಂಡಿಂಗಿಗೆ ಹಾಕೋಬೇಕು ಯಾವತ್ತು ಟೊಮೆಟೊ.
ಈಗ ಅಲ್ಲಿಗೆ ಬೀಳೋದ ಸರ್. ಅಲ್ಲೊಂದು ಬ್ಯಾಚ್ ಮಾಡ್ತೀವಿ ಈಗ ಸಡನ್ ಆಗಿ,
ಹಲೋ,
ಹ್ಞೂ, 3ನೇ ತಿಂಗಳ ಎಂಡಿಂಗಿಗೆ ಯಾವುದೇ ತರಕಾರಿ ಮಾಡ್ರಿ,
ಈಗ ಒಂದು ಬ್ಯಾಚ್ ಮಾಡ್ತೀವಿ. 3ನೇ ತಿಂಗಳು ಎಂಟಿಗೆ ಒಂದು ಬ್ಯಾಚ್.
ಹ್ಞೂ ಹ್ಞೂ
ಬಂದೆ ಬಂದೆ ತಡಿ, ಏನು ಶುಂಠಿ ಮಾಡ್ತಾರೆ ಹಂಗೆ.
ರೇಟ್ ಸಿಕ್ಕೇ ಸಿಗುತ್ತೆ. ಮಾರ್ಚ್ ಎಂಡಿಂಗಿಗೆ ನಾಟಿ
ಹ್ಞೂ
ಯಾರು ಮಾಡ್ತಾರೋ ಅವ್ರ
ಸರ್ ಆಳಕ್ಕೆ ಬರೋದಿಲ್ಲ, ಬರಲ್ಲ ಇಲ್ಲ ಬಂದೆ
ಹ್ಞೂ
ತರಕಾರಿಲಿ ಒಳ್ಳೆ ದುಡ್ಡು ನೋಡ್ತಾರೆ.
ಹಂಗೆ.
ಇದು ನಮ್ಮ 10, 12 ವರ್ಷ 14 ವರ್ಷದ ಅನುಭವ
ಹಾಂ,
ಹ್ಞೂ
ನಂದು ಪರ್ಸ್ನಲ್.
ಇಲ್ಲೇ ಬಾರೆ ಒಂದು ನಿಮಿಷ ಹಂಗೆ.
ನಿಮ್ಮ ಅನುಭವದಲ್ಲಿ ಏನು ಅನ್ನಿಸ್ತೈತಿ ಇದು ಬಿತ್ತನೆ ಈಶ್ವರಣ್ಣರೇ?
ಬಿತ್ತನೆ ಚೆನ್ನಾಗಿ ಚೆನ್ನಾಗಿದೆ
ಹ್ಞೂ,
ಒಂದು ಬಗದ್ ನೋಡಿ ಸರ್ ಇಲ್ಲಿ. ಆಮೇಲೆ ನಮ್ಮದು ಇದಪ್ಪ ಬಿಸಿಲು ಜಾಸ್ತಿ ಆಗ್ಬಿಟ್ಟು ಒಂದೊಂದು ಇದಾಗ್ಬಿಟ್ಟು ಹಂಗೆ
ಸರ್. ಬೆಡ್ ಮೇಲೆ ಹೋಯ್ತಿದ್ದಂಗೆ ಗೊತ್ತಾಗೋಯ್ತದೆ.
ಮೇಲೊಂದು ಕೆಳಗೊಂದು.
ತೆಳ್ಳೆ ತೆಳ್ಳೆ ಆಗ್ಬಿಡ್ತು ಅಷ್ಟೇ
ಹತ್ತು ದೂರ ಹೊಡ್ಸ್ಬಿಟ್ಟಿದ್ರೆ. ಇಷ್ಟಿಗೆ ಎಷ್ಟು ಮೂಟೆ ಹಾಕಿದ್ರಿ?
ಸರ್. ಇದಕ್ಕೊಂದು 25 ಮೂಟೆ ಹಾಕಿದೆ.
30 ಮೂಟೆನೇ ಹಾಕ್ಬಿಡ್ಬೇಕು ನೀವು.
ಆಮೇಲೆ ಏನಾಯಿತು, ಬಿಸಿಲು ಶಾಖಕ್ಕೆ ಒಂದು ಸ್ವಲ್ಪ ಲೇಟಾಗಿ ಬಿಟ್ಬಿಡ್ತು ಅಷ್ಟೇ.
ಹ್ಞೂ ಈ ಟೆಂಪ್ರೇಚರ್ ಈ ವರ್ಷದಂಗಾದರೆ
ಈ ವರ್ಷದ ಬಿಸಿಲು ಬರ್ನಾಗ ಒಯ್ದವ್ ಶುಂಠಿ ಎಲ್ಲ ಎಷ್ಟು.
ಅದು ನಿಮ್ಮದು ಸ್ವಲ್ಪ 3 ಗಂಟೆ ಬಿಸಿಲು ನಳ್ಳು ಹೊಡೆಯೋದಕ್ಕೆ ಬದುಕೊಂಡಿದ್ದೀರಿ ನೀವು. ಎತ್ತ ಅದರಲ್ಲಿ ಬೆಲ್ಟ್ ಇರ್ತದೆ,
ಹ್ಞೂ, ಐತಲ್ಲ ಬೆಲ್ಟ್
ಬೆಲ್ಟಲ್ಲಿ
ಇಟ್ಕೊಳ್ಳಿ, ಅದು ಶುಂಠಿ ತಗೊಂಬನ್ನಿ ಬರ್ರಿ. ಸರಿ ಅಣ್ಣ, ಫೋನ್ ಮಾಡ್ತೀನಿ ಎಷ್ಟೊತ್ತಣ್ಣ?
ಆಯ್ತಾಯ್ತು ಬಿಡಿ ಸರ್.
ಹ್ಞೂ, ಫೋನ್ ಮಾಡಿ ಮಾತಾಡ್ತೀನಿ. ಅದೊಂದು ಇಟ್ಕೊಂಬನ್ನಿ ಸಾಕು.
ಈಗ ಮನೆ ನ್ಯಾರದ ಬಿಟ್ಟು ಹೆಂಗಂತ ಹಿಂಗೊಂದು ರೌಂಡು 1 ಎಕರೆ ಇದು ಒಟ್ಟಿಗೆ.
ಹ್ಞೂ,
ಒಂದು ಎಕರೆಗೆ 30 ಮೂಟೆನೇ ಹಾಕ್ಬಿಡ್ಬೇಕು.
30 ಮೂಟೆ ಹಾಕಾಗಿರ್ತಂತೆ ದಪ್ಪ.
ಇನ್ನೂ ನಾಳೆ ಬರೋರು ಇದ್ದಾರೆ.
ಆಯ್ತಾಯ್ತು
ನಾನು ಸ್ಯಾಂಪಲ್ ತಗೊಂಡೋಗಿ ಇಕ್ಕೊಂಬಿಡ್ತೀನಲ್ಲ, ಬೆಲ್ಟ್ ಸಮೇತ ತಗೊಂಬರ್ರಿ.
ಆಯ್ತು ಆಯ್ತು, ಈ ಕಡೆ ತಗೊಂಡು ಏನಿಲ್ಲ,
ಹ್ಞೂ
ಬೆಲ್ಟ್ ತಗಲ್ಲ.
ನಂಬಿಕೆ ಅದೇ ಏನಿಲ್ಲ.
ಬುಣಿ ಗೊಬ್ಬರ ಹಾಕಿದ್ರೆ ಅವರು.
ಹ್ಞೂ,
ಮಾಮೂಲಿ.
ಬರ್ರಿ. ನಿಮ್ದು ಸರ್ ಬಿತ್ನಿಗೆ ಸರಿ ಆಯ್ತು ಕಣ.
ಹಾಂ
ಬಿತ್ನಿಗೆ ತೀರಾ ದಪ್ಪ ಬರಬಾರ್ದು.
ಹಾಂ.
ನಿಂದು ಬಿತ್ತನಿಗೆ ಯಾಕೆ ನಾನು ಸೆಲೆಕ್ಟ್ ಮಾಡ್ತೀನಿ ನಿಮ್ಮದು ನಿಮ್ಮ ಅಣ್ಣಂದು ಅಂತ ಅಂದರೆ ಮೀಡಿಯಮ್ ಬರುತ್ತೆ ಅಂತೆಲ್ಲ ಸೆಲೆಕ್ಟ್ ಮಾಡೋದು. ಈಗ ನಿಮ್ಮ ತಾಂಡ ಕೊಟ್ಟು ಕಳ್ಸಿರ್ತೀನಲ್ಲ, ಅವ್ರದ್ದು ಸೂಪರಾಗಿ ಬರುತ್ತೆ.
ಹಾಂ.
ಇಲ್ಲ, ನಂದು ಸ್ವಂತ ತಿಪ್ಟೂರು, ನಾನೆಲ್ಲ ಗೊಬ್ಬರ ಮೆಡಿಸಿನ್ ಕೊಡ್ತೀನಿ ಶುಂಠಿಗೆ.
ಮೆಡಿಸಿನ್.
ಪೂರ್ತಿ A to Z ಎಲ್ಲ ನಮ್ಮದೇ.
ಬಾಬಾ, ಅಲ್ಲ, ಮುಚ್ಚಿಬಿಡ್ಬೇಕು.
ಹ್ಞೂ.